ನಮಸ್ಕಾರ ನಮ್ಮ ಯೂಟ್ಯೂಬ್ ಮಂದಿಗೆ. ಒಂದಷ್ಟು ಜನ ಹೆಂಗಂದ್ರೆ ಅವ್ರು ಎಷ್ಟಕ್ಕೆಷ್ಟು ಮೊದಲು ಸ್ಟಂಟ್ಗಳದು ಮಾಡಿರ್ತಾರೋ. ಯಾರ ಬಗ್ಗೆ ಹೇಳತ್ತಾನಂದ್ರೆ Jackie Chan ಅವ್ರ ಬಗ್ಗೆ ಹೇಳತ್ತಾನ. ಮೊದಲು ಅವ್ರು ಎಂತೆಂಥ ಸ್ಟಂಟ್ಗಳು ಮಾಡಿದಾರು, ಮಾಡಲೇ ಇರುವಂಥ ಹರಸಾಹಸಗಳನ್ನ ಸದೇ ಮಾಡಿದಾರೆ ಅವ್ರು. ಅಂಥವ್ರಿಗೆ ಒಂದು ಇದನ್ನು ಎಕ್ಸ್ಪೆರಿಮೆಂಟ್ ಮಾಡಿದಾರೆ. ಅಂದ್ರೆ ಒಂದು ಇದನ್ನು ಆಟ ಅದು ಇರ್ತೈತಲ್ಲ, ಪೈಪ್ಗಳು ಬೀಳ್ತಿರ್ತಾವೆ ಸೈಡ್ ಸೈಡ್, ಅದನ್ನು ಅದ್ರೊಳಗೆ ಪಾಪ Jackie Chan ಅವರು ಒಂದು ಪೈಪು ಹಿಡಿದಿಲ್ಲ. ಅವ್ರು ಬಡ್ಡೇಕಿದ್ದವ್ರೆಲ್ಲ ನಗತಾರ. ಆದ್ರೆ ಮೊದಲು ಅವ್ರು ಎಂತೆಂಥ ಸ್ಟಂಟ್ ಮಾಡಿದಾರ ಅನ್ನೋದು ಅವ್ರಿಗೇನು ಗೊತ್ತಿರ್ಬೇಕು ಖರೆ. ಅದನ್ನ ಅಂಥದ್ದೆಲ್ಲ ನೆನಪು ಮಾಡ್ಕೊಂಡ್ರೆ ನಗಬಾರ್ದು. ಅವ್ರು ಅನಾಹುತ್ರಿ ಅವ್ನು ಅವನ ಹೆಡ್ಲಿ ಅಂದ್ರೆ ತಿಳ್ಕೊಬೇಕು ನೀವು. ಮೊದಲು ಏನು ಮಾಡಿದಿರಿ ಅದು ಇಂಪಾರ್ಟೆಂಟ್ ಅಲ್ಲ, ಈ ಸದ್ಯದ ಇಂಪಾರ್ಟೆಂಟ್ ಅಂತ ಮಂದಿ. ಮೊದಲು ನೀ ಅವಂಗೆ ಸಹಾಯ ಮಾಡಿರು ಅವ್ನು ನಿನ್ನ ನೋಡೋದಿಲ್ಲ. ಮೊದಲು ಸಹಾಯ ಮಾಡಿರ್ತೀನಿ, ಆದ್ರೆ ಈ ಸದ್ಯ ಮಾಡಿದ್ದ ನೆನೆಸ್ತಾರೆ. ಇದ್ರ ಅರ್ಥ ಆಕತಿ ಹಿಂಗೆ. ಅದಕ್ಕೋಸ್ಕರ ಹೇಳೋದು ನಿಮಗೆ, ಇದು ಅದಕ್ಕೂ ಅಂತೈತಿ ಅದಕ್ಕೂ ಅಂತೈತಿ. ಅವ್ರು ಮೊದಲು ಎಂತೆಂಥ ಸಾಧನೆ ಮಾಡಿದಾರ. ಪಾಪ ಅವ್ರ ಕಡೆಯಿಂದ ಒಂದು ಅವು ಬೀಳೋ ಪೈಪ್ಗಳನ್ನ ಹಿಡಿಯೋಕ್ಕಾಗಲಿಲ್ಲ. ಯಾಕೆ? ಅವ್ರ ಪಾಪಿನ ವಯಸ್ಸಾತು, ಏನು ಮಾಡಕ್ಕೆ ಬರೋದಿಲ್ಲ. ವಯಸ್ಸಾದರೂ ಅವ್ರು ಕರೆ ಕಲೆಗೆ ಬೆಲೆ ಕೊಡ್ಬೇಕಂತಾರಲ್ಲ, ಅದನ್ನು ಅವ್ರು ಬಡ್ಡೇಕಿದ್ದವ್ರು ನಗಾಕತ್ತಿರು. ಆ ವಿಡಿಯೋ ನೋಡಿ ನನಗೊಂಥರ ಅನಿಸ್ತು. ಅವರು Jackie Chan ಅವ್ರ ಮೊದಲು ಪಿಕ್ಚರ್ಗಳ ಅವನು ಎಂತೆಂಥವು ಇರ್ತಿದ್ವು ಅಂದ್ರೆ ನೋಡ್ಬೇಕಾದ್ರೆ ಒಂದು ಅನಾಹುತ ಅನಿಸ್ತಿತ್ತು. ಆದ್ರೆ ಅವ್ರಿಗೆ ಒಂದು ಇದ್ರದ್ದು ಅವ್ರು ಅವ್ರಿಗೆ ನಂಬಕ್ಕಾಗಲಿಲ್ಲ, ನಾ ಎಂಥವು ಇದ್ನಿ ಹಂಗೆ ಒಂದು ಪೈಪ್ಗಳು ಹಿಡಿಯೋಕಲ್ಲ ಅಂದ್ರೆ. ಮೊದಲು ಅದೇನೋ ಅಂತಾರಲ್ಲ, ನೀ ಎಷ್ಟೇ ಬೆಳೆದ್ರು ಒಮ್ಮೆಲೊಮ್ಮೆ ಮಣ್ಣು ಆಗಬೇಕಾ ಅಂತೇಳಿ, ಅದು ಹಂಗೆ ಆಕತಿ. ಅದಕ್ಕೋಸ್ಕರ ಹೇಳೋದು, ತಗ್ಗಿ ಬಗ್ಗಿ ನಡೀರಿ, ಬಾಳೆ ಆಕತಿ. ತಿಳ್ಕೊಂಡ್ರೆ ಏನಾರ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಇಲ್ದ್ರ ಇರಲಿ ಹಂಗೆ ಸ್ಕಿಪ್ ಮಾಡಿ ಹೋಗ್ರಿ.